ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಹತ್ತು, ಅಂದರೆ ಈ ಅಭ್ಯಾಸದ ಕೊನೆಯ ಲೆಕ್ಕವನ್ನು ನೋಡೋಣ. ಏನು ಕೊಟ್ಟಿದ್ದಾನೆ? ಒಂದು ವಜ್ರಾಕೃತಿಯ ಅನುಕ್ರಮ ಶೃಂಗಗಳಲ್ಲಿ ಮೂರು ಕಮ ಸೊನ್ನೆ, ನಾಲ್ಕು ಕಮ ಐದು, ಮೈನಸ್ ಒಂದು ಕಮ ನಾಲ್ಕು ಮತ್ತು ಮೈನಸ್ ಎರಡು ಕಮ ಮೈನಸ್ ಒಂದು ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ವಿಸ್ತೀರ್ಣ ಕಂಡುಹಿಡಿಯೋದಕ್ಕೆ ಒಂದು ಹಿಂಟ್ಸನ್ನು ಕೊಟ್ಟಿದ್ದಾನೆ, ಸುಳಿವನ್ನು. ವಜ್ರಾಕೃತಿಯ ವಿಸ್ತೀರ್ಣ is equal to ಅರ್ಧ ಕರ್ಣಗಳ ಗುಣಲಬ್ಧ ಅಂತಂದೇಳಿ ಕೊಟ್ಟಿದ್ದಾನೆ. ಇಲ್ಲಿ ಕರ್ಣಗಳ ಗುಣಲಬ್ಧವನ್ನು ಕಂಡುಹಿಡ್ಕೊಳ್ಳೋದಕ್ಕೆ ನಾವು ಒಂದು ಚಿತ್ರವನ್ನು ಫಸ್ಟ್ ಬರ್ಕೊಳ್ಳೋಣ. ಹಾಗೆಯೇ ಒಂದು ನಾನು ಕರ್ಣವನ್ನು ಹೇಳ್ಕೊಡ್ತೀನಿ. ಇಲ್ಲಿ ಅನುಕ್ರಮವಾಗಿರ್ತಕ್ಕಂಥ ಬಿಂದುಗಳನ್ನು ಕೊಟ್ಟಿದ್ದಾನೆ. ಯಾವುದು? A, B, C, D. ಇಲ್ಲಿ ಎ ಬೆಲೆ ಇರ್ತಕ್ಕಂಥದ್ದು ಮೂರು ಕಮ ಸೊನ್ನೆ, ಬಿ ಬೆಲೆ ಇರ್ತಕ್ಕಂಥದ್ದು ನಾಲ್ಕು ಕಮ ಐದು, ಹಾಗೆಯೇ ಸಿ ಬೆಲೆ ಇರ್ತಕ್ಕಂಥದ್ದು ಮೈನಸ್ ಒಂದು ಕಮ ನಾಲ್ಕು, ಡಿ ಬೆಲೆ ಇರ್ತಕ್ಕಂಥದ್ದು ಮೈನಸ್ ಎರಡು ಕಮ ಮೈನಸ್ ಒಂದು. ಇಲ್ಲಿ ನನಗೆ ತಗೊಳ್ಳೋದಾದರೆ ವಜ್ರಾಕೃತಿಯ ಅನುಕ್ರಮ ಶೃಂಗಗಳು ಯಾವ್ಯಾವ್ದಿರ್ತಕ್ಕಂಥದ್ದು? ಎ ಬೆಲೆ ತ್ರೀ ಝೀರೋ, ಹಾಗೆಯೇ ಬಿ ನಾಲ್ಕು ಕಮ ಐದು comma C minus one comma four ಮತ್ತು D minus two comma minus one. ಹಾಗೆಯೇ ವಜ್ರಾಕೃತಿಯ ವಿಸ್ತೀರ್ಣ, ವಜ್ರಾಕೃತಿಯ ವಿಸ್ತೀರ್ಣ is equal to ಅರ್ಧ ಇಂಟು ಕರ್ಣಗಳ ಗುಣಲಬ್ಧ. ಕರ್ಣಗಳ ಗುಣಲಬ್ಧ ಅಂದರೆ ಎ ಸಿ ಮತ್ತು B D, A C into B D. ಇಲ್ಲಿ ಎ ಸಿ ಅಳತೆ ಬಿ ಡಿ ಅಳತೆಯನ್ನು ತಗೊಳ್ಳೋದಕ್ಕೆ ನಾವು ಭಾಗ ಪ್ರಮಾಣದ ಸೂತ್ರ ಬರೋದಿಲ್ಲ, ದೂರದ ಸೂತ್ರವನ್ನು ತಗೊಳ್ಳೋಣ. ದೂರದ ಸೂತ್ರ ಇರ್ತಕ್ಕಂಥದ್ದು ಏನಿದೆ ನಮ್ಮದು? ದೂರದ ಸೂತ್ರ D D is equal to square root of x two minus x one whole square plus y two minus y one whole square. ಇದನ್ನು ತಗೊಳ್ಳೋಣ. ಫಸ್ಟು ಎ ಸಿ, ಆಮೇಲೆ ಬಿ ಡಿಯನ್ನು ತಗೊಳ್ಳೋಣ. ಎ ಬೆಲೆ ಎ ಬೆಲೆ ಇರ್ತಕ್ಕಂಥದ್ದು ಏನಿದೆ ತ್ರೀ ಕಾಮ ಝೀರೋ, ಹಾಗೆಯೇ ಸಿ ಬೆಲೆ ಇರ್ತಕ್ಕಂಥದ್ದು ಮೈನಸ್ ಒನ್ ಕಾಮ ಫೋರ್. ಅಲ್ಲಿಗೆ x one is equal to three, y one is equal to zero, x two is equal to minus one, y two is equal to four. ಬೆಲೆಯನ್ನು ಹಾಕೋಣ. A C is equal to square root of minus one minus three whole square, ಹಾಗೆಯೇ four minus zero whole square, square root of minus four whole square plus four whole square is equal to minus into minus plus ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು. ಅಲ್ಲಿಗೆ ನನಗೆ ಸಿಗ್ತಕ್ಕಂಥದ್ದು ಏನು ಸಿಗುತ್ತೆ? Square root of thirty two. Thirty two ಅನ್ನು ಏನಂತ ಬರ್ಕೋಬೋದು? ಹದಿನಾರು ಇಂಟು ಎರಡು ಅಂತ ಬರೀಬೋದು. ಅಂದರೆ ಹದಿನಾರರ ವರ್ಗಮೂಲ ನಾಲ್ಕು ಸ್ಕ್ವೇರ್ ರೂಟ್ ಟು. ಇದು ನಂದು ಎ ಸಿ ಬೆಲೆ ಆಯಿತು. ಹಾಗಿದ್ಮೇಲೆ ಬಿ ಡಿ ಬೆಲೆಯನ್ನು ನೋಡೋಣ. ಬಿ ಬಿ ಬೆಲೆ ಇರ್ತಕ್ಕಂಥದ್ದು ಫೋರ್ ಕಾಮ ಫೈವ್, ಡಿ ಬೆಲೆ ಇರ್ತಕ್ಕಂಥದ್ದು minus two comma minus one. X one is equal to four, y one is equal to five, x two is equal to minus two, y two is equal to minus one. ಅಲ್ಲಿಗೆ B D is equal to square root of minus two minus four whole square, ಹಾಗೆಯೇ minus one minus five whole square is equal to minus six whole square minus six whole square. Square root of minus into minus plus ಆರು ಆರಲೆ ಮೂವತ್ತಾರು, ಮೈನಸ್ ಇಂಟು ಮೈನಸ್ ಪ್ಲಸ್ ಆರು ಆರಲೆ ಮೂವತ್ತಾರು. ಅಲ್ಲಿಗೆ B D is equal to ಮೂವತ್ತಾರು ಪ್ಲಸ್ ಮೂವತ್ತಾರು ಅಂದರೆ ಎಪ್ಪತ್ತೆರಡು. ಅಲ್ಲಿಗೆ B D is equal to square root of ಮೂವತ್ತಾರು ಇಂಟು ಎರಡು ಅಂತ ಬರೀಬೋದು. ಮೂವತ್ತಾರು ಇಂಟು ಎರಡು ಅಂತ ಬರೆದ್ರೆ ಮೂವತ್ತಾರರ ವರ್ಗಮೂಲ ಆರು ಸ್ಕ್ವೇರ್ ರೂಟ್ ಟು ಆಯಿತು. ಅಂದರೆ ಎ ಸಿ ಮತ್ತು ಬಿ ಡಿ. ಈಗ ವಜ್ರಾಕೃತಿಯ ವಿಸ್ತೀರ್ಣ is equal to ಅರ್ಧ into A C into B D. ಅರ್ಧ into A C, A C ಅಂತಂದು ಹೇಳಿದರೆ four root two, B D ಅಂತಂದು ಹೇಳಿದರೆ ಸಿಕ್ಸ್ ರೂಟ್ ಟು. ಅಲ್ಲಿಗೆ ಅರ್ಧ ಇಂಟು ಏನಾಗುತ್ತೆ, ನಾಲ್ಕು ಇಂಟು ಆರು ಇದೆ, root two into root two ಇದೆ, ಅಂದರೆ ನಾಲ್ಕು ಇಂಟು ಆರು into root two into root two ಅಂತ ಮಾಡ್ಕೋಬೋದು. ಅಲ್ಲಿಗೆ ಇಂಟು ಆರು ನಾಲ್ಕು ಇಪ್ಪತ್ತ್ನಾಲ್ಕು into root two into root two ಅಂದರೆ ಎಕ್ಸ್ ಇಂಟು ಎಕ್ಸ್ ಇದ್ದಾಗೆ ಎಕ್ಸ್ ಸ್ಕ್ವಯರ್ ಆಗುತ್ತೆ. ಹಾಗೆಯೇ root two into square, square square root cancel, ಅರ್ಧ ಇಂಟು ಇಪ್ಪತ್ತ್ನಾಲ್ಕು ಇಂಟು ಎರಡಾಯಿತು. ಅಲ್ಲಿಗೆ ಏನು ಬರುತ್ತೆ ನನಗೆ, ಎರಡು ಎರಡು ಕ್ಯಾನ್ಸಲ್. ಅಲ್ಲಿಗೆ ವಜ್ರಾಕೃತಿಯ ವಿಸ್ತೀರ್ಣ is equal to ಎಷ್ಟು ಬಂತು, ಇಪ್ಪತ್ನಾಲ್ಕು ಚದುರಮಾನಗಳು. ಇದು ನಮ್ಮದು ವಜ್ರಾಕೃತಿಯ ವಿಸ್ತೀರ್ಣವನ್ನು, ಅಂದರೆ ಇದಕ್ಕೆ ನಾವು ದೂರದ ಸೂತ್ರದಿಂದ ಕರ್ಣಗಳ ಮೇಲೆ ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಭಾಳ ಈಸಿ ಇದೆ, ನಿಮಗೆಲ್ಲರಿಗೂ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.